ಆಕಾಶವಾಣಿ ಹಾಸನ. MCE ತಂತ್ರಸುಧಾ. ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.
ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ ಕಳೆದ ಅರವತ್ತೈದು ವರ್ಷಗಳಿಂದ ಉತ್ಕೃಷ್ಟ ಗುಣಮಟ್ಟದ ಎಂಜಿನಿಯರಿಂಗ್ ಶಿಕ್ಷಣ ನೀಡುತ್ತಿದೆ. ನ್ಯಾಕ್ನಿಂದ ಎ ಗ್ರೇಡು ಮತ್ತು ಎನ್ಬಿಎ ಮಾನ್ಯತೆ ಹೊಂದಿದೆ. ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಓದಬಹುದಾದ ಬಿಇ ಕೋರ್ಸ್ಗಳು ಸಿವಿಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಾನಿಕ್ಸ್ ಮತ್ತು communication, computer science, computer science A I ಮತ್ತು ಎಂಎಲ್, ಕಂಪ್ಯೂಟರ್ ಸೈನ್ಸ್ ಮತ್ತು ಬಿಸಿನೆಸ್ ಸಿಸ್ಟಮ್, ರೊಬೊಟಿಕ್ಸ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಂಟೆಕ್ ಕೋರ್ಸ್ಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು data science, computer aided design of structures, digital electronics ಮತ್ತು ಕಮ್ಯುನಿಕೇಷನ್ ಸಿಸ್ಟಮ್ಸ್, ಪವರ್ ಮತ್ತು ಎನರ್ಜಿ ಸಿಸ್ಟಮ್ಸ್. ನಿಮ್ಮ ಭವಿಷ್ಯವನ್ನು ಉಜ್ವಲವಾಗಿಸಲು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯವನ್ನು ಸೇರಿಕೊಳ್ಳಿ.
ಕೇಳಿಗರೆ, ಕಾಮಗಾರಿಗಳನ್ನು ಮಾಡುವಾಗ ಸುಸ್ಥಿರತೆ ಬಹಳ ಮುಖ್ಯವಾದ ಸಂಗತಿ. ಈ ಒಂದು ವಿಷಯವಾಗಿ ಇವತ್ತು ವಿಚಾರ ಪ್ರಸ್ತಾಪ ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದ ಸಹ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಮನು ಕೆ ಸಿ ಅವರಿಂದ. ಡಾಕ್ಟ್ರೇ ನಮಸ್ಕಾರ.
ನಮಸ್ಕಾರ ಸರ್.
ಏನಿದು ಸುಸ್ಥಿರ ನಿರ್ಮಾಣ?
ಸುಸ್ಥಿರ ನಿರ್ಮಾಣ ಅಂದರೆ ಮರುಬಳಕೆ ಸಾಮಗ್ರಿಗಳು ಅಥವಾ ನವೀಕರಿಸಬಹುದಾದ ವಸ್ತುಗಳು, ಇವುಗಳನ್ನ ಉಪಯೋಗಿಸಿ ಕನಿಷ್ಠ ಶಕ್ತಿಯನ್ನು ಉಪಯೋಗಿಸಿ ತ್ಯಾಜ್ಯ ಕಡಿಮೆಗೊಳಿಸೋದನ್ನ ಸುಸ್ಥಿರ ನಿರ್ಮಾಣ ಅಂತ ಕರಿತೀವಿ.
ಹೇಳ್ತಾ ಇದ್ರಿ ಪರಿಸರಕ್ಕೆ ಪೂರಕವಾದ ಕಾಮಗಾರಿಗಳು, ಕೆಲಸಗಳು ಇದರಲ್ಲಿ ಅಡಗಿರ್ತವಂತ ಅನ್ಕೊಂಡು ಮುಖ್ಯವಾಗಿ ಪ್ರಯೋಜನಗಳನ್ನು ಉಲ್ಲೇಖ ಮಾಡಿ.
ಪ್ರಯೋಜನಗಳು ಅಂತ ಹೇಳಿದ್ರೆ ಮೊದಲನೇದಾಗಿ ಪರಿಸರ ಪ್ರಯೋಜನಗಳು ಅಂತ ಒಂದು, ಎರಡನೇದಾಗಿ ಆರ್ಥಿಕ ಪ್ರಯೋಜನಗಳು, ಮೂರನೇದು ಸಾಮಾಜಿಕ ಪ್ರಯೋಜನಗಳು.
ಹಾಂ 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 ಹಾಂ
ಮೊದಲನೇದಾಗಿ ಹೇಳಬೇಕು ಅಂತ ಹೇಳಿದ್ರೆ ಪರಿಸರ ಪ್ರಯೋಜನಗಳು ಅಂದ್ರೆ ಹಸಿರು ಮನೆ ಅನಿಲ ಹೊರ ಬರೋದನ್ನ ಬಹಳ ಕಡಿಮೆ ಮಾಡ್ಬೇಕು ನಾವು, ಮೇಜರ್ ಆ ಇಂಟೆನ್ಷನ್.
ಹಾಂ ಹಾಂ
ಉದಾಹರಣೆಗೆ ಹೇಳ್ತೀನಿ ಅಂತ ಹೇಳಿದ್ರೆ ಈಗ ಸಿಮೆಂಟ್ ನ ನಾವು ಪ್ರೊಡ್ಯೂಸ್ ಮಾಡಬೇಕಾದ್ರೆ ಕಾರ್ಬನ್ ಡೈಆಕ್ಸೈಡ್ ಅನ್ನೋದು ಹೊರಗೆ ಬರುತ್ತೆ.
ಹ್ಞೂ ಹ್ಞೂ
ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಪ್ರಪಂಚದಲ್ಲಿ third to fourth carbon dioxide emission ಮಾಡ್ತಾ ಇರೋ ಕ್ಷೇತ್ರ ಅಂದ್ರೆ ಸಿಮೆಂಟ್ ಪ್ರೊಡಕ್ಷನ್.
ಓಹ್
ಇದೊಂದು ಮೇಜರ್ ಡಿಸ್ಅಡ್ವಾಂಟೇಜ್ ಅಂತಾನೆ ಕರಿಬಹುದು. ಇದನ್ನ ಕಡಿಮೆ ಮಾಡುವಂಥದ್ದು. ಎರಡನೇದು ಆರ್ಥಿಕ ಪ್ರಯೋಜನಗಳು ಅಂತ ಹೇಳಿದ್ರೆ ಒಂದು ಸಲ ಒಂದು ವಸ್ತುನ ಅಥವಾ ಕಟ್ಟಡ ನಿರ್ಮಾಣ ಮಾಡಾದ್ಮೇಲೆ ಆ ಮೇಂಟೆನೆನ್ಸ್ ಅಂತ ಏನ್ ಕರಿತೀವಿ ಅದು ಬಹಳ ಕಡಿಮೆ ಇರಬೇಕು, ಡ್ಯೂರಬಿಲಿಟಿ ಅನ್ನೋದು ಹೆಚ್ಚಿಗೆ ಇರಬೇಕು, ಕಡಿಮೆ ಮೇಂಟೆನೆನ್ಸ್ ಅಲ್ಲಿ.
ಹ್ಞೂ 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 ಸುಲಭದ ನಿರ್ವಹಣೆ, ಹೆಚ್ಚು ಬಾಳಿಕೆ.
ಹೌದು ಸರ್.
ಹ್ಞೂ ಹ್ಞೂ
ಮತ್ತೆ ಮೂರನೇದು ಸಾಮಾಜಿಕ ಪ್ರಯೋಜನಗಳು ಅಂತ ಬಂದಾಗ ಒಳಾಂಗಣ ಗಾಳಿ ಅಥವಾ ಬೆಳಕು, ಮನೆ ಒಳಗೆ ಎ ಸಿ ಯೂಸ್ ಮಾಡೋದಾಗ್ಲಿ, ಲೈಟ್ಸ್ಗಳನ್ನ ಯೂಸ್ ಮಾಡುವಂಥದ್ದಾಗ್ಲಿ ಇದು ಬಹಳ ಕಡಿಮೆ ಇರಬೇಕು.
ಹ್ಞೂ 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 ಹ್ಞೂ
ಎಲ್ಲ ಅಂಶಗಳನ್ನು ನಾವು ಗಮನದಲ್ಲಿ ಇಟ್ಕೊಂಡು ಏನು ನಿರ್ಮಾಣ ಮಾಡ್ತೀವಿ, ಈ ಎಲ್ಲ ಬೆನಿಫಿಟ್ಸ್ ನಮ್ಗೆ ಇದರಿಂದ ಸಿಗುತ್ತೆ ಸರ್.
ಹ್ಞೂ ಇದು ಕಟ್ಟಡದ ಸಂಗತಿ ಆಗ್ತತೆ.
ಹಾ
ಸೇತುವೆ ಅಥವಾ ರಸ್ತೆ ನಿರ್ಮಾಣ, ಇನ್ನು ಬೇರೆ ಬೇರೆದಕ್ಕೂ ಅನ್ವಯ ಆಗ್ತತೆ ಈ ಸಂಗತಿಗಳಲ್ವಾ?
ಹೌದು ಸರ್, ನಾವು ಯಾವುದೇ ಕನ್ಸ್ಟ್ರಕ್ಷನ್ ಅಂದರೆ ಕಾರ್ಯ ತಗೊಂಡಾಗ್ಲೂ ಕೂಡ ಪರಿಸರಕ್ಕೆ ಹಾನಿಯಾಗದಂತೆ ನಾವು ಯಾವುದೇ ಚಟುವಟಿಕೆಗಳನ್ನು ಮಾಡಿದ್ರೆ ಅಭಿವೃದ್ಧಿ ಚಟುವಟಿಕೆಗಳು, ಅದನ್ನು ಸುಸ್ಥಿರ ನಿರ್ಮಾಣ ಅಂತ ಕರಿತೀವಿ ಸರ್.
ಹ್ಮ್ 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 ಇವತ್ತು ಮಾಲಿನ್ಯ ಹೆಚ್ಚಾಗ್ತಾ ಇದೆ ಅನ್ನೋ ಒಂದು ಕೂಗು ಎಲ್ಲೆಡೆ ಕೇಳಿ ಬರ್ತಾ ಇದೆ. ಇದಕ್ಕೆ ಕಾರ್ಯತಂತ್ರಗಳು ರೂಪುಗೊಳ್ತಾ ಇದಾವೆ. ತಂತ್ರಜ್ಞಾನ ಸಾಕಷ್ಟು ಸುಧಾರಣೆ ಆಗ್ತಾ ಇದೆ. ವಾಹನಗಳು ಈ ಹಿಂದೆಲ್ಲ ಎಷ್ಟು ಹೊಗೆಯನ್ನ ಕಕ್ತಾ ಇದ್ವು, ಈಗ ಬಹಳ ಕಮ್ಮಿ ಆಯ್ತು. ಹೀಗೆ ಈ ಸುಸ್ಥಿರ ನಿರ್ಮಾಣದ ಕಾರ್ಯತಂತ್ರಗಳು ಏನಂತ ಹೇಳ್ತೀರಿ?
ಸರ್, ಇದರಲ್ಲಿ ಫೋರ್ ಆರ್ಸ್ ಅಂತ ಕರಿತೀವಿ. ಮೊದಲನೇದಾಗಿ ರೆಡ್ಯೂಸ್, ರೀಯೂಸ್, ರೀಸೈಕಲ್, ರೀಕವರ್.
ಹಾ ಹಾ
ಈ ನಾಲ್ಕು ಫೋರ್ ಆರ್ಸ್ ಅಂತ ಏನ್ ಕರೆದ್ವಿ, ಇದರ ಮೇಲೆ ಸುಸ್ಥಿರ ನಿರ್ಮಾಣಕ್ಕೆ ಸ್ಟ್ರಾಟಜೀಸ್ ಅಂತ ತಗೊಂಡಿದೀವಿ.
ಹ್ಮ್ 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 ಹ್ಮ್
ಮೊದಲನೇದಾಗಿ ಹಸಿರು ಕಟ್ಟಡ ಸಾಮಗ್ರಿಗಳು, ಗ್ರೀನ್ ಬಿಲ್ಡಿಂಗ್ಸ್ ಅಂತ ಏನ್ ಕರಿತೀವಿ, ಮೇಲ್ಛಾವಣಿ ಮೇಲೆ ಹಸಿರು ಹೊದಿಕೆ ಆಗುವಂಥದ್ದು. ಎರಡನೇದು ಸೋಲಾರ್ ಪ್ಯಾನಲ್ಸ್ ಯೂಸ್ ಮಾಡುವಂಥದ್ದು. ಮೂರನೇದು ತ್ಯಾಜ್ಯ ಕಡಿಮೆ ಅಂದ್ರೆ ರೀಯೂಸ್ ಮಾಡುವಂಥದ್ದು. ಈಗ ಒಂದು ಸಲ ಕನ್ಸ್ಟ್ರಕ್ಷನ್ ಆದ್ಮೇಲೆ ಆ ವೇಸ್ಟ್ ಏನ್ ಜನರೇಟ್ ಆಗುತ್ತೆ ಅದನ್ನ ಪುನರ್ಬಳಕೆ ಮಾಡಿ ಮತ್ತೆ ಕಟ್ಟಡ ನಿರ್ಮಾಣ ಮಾಡುವಂಥದ್ದು.
ಹ್ಮ್
ಇದರಿಂದ ಕಾರ್ಬನ್ ಡೈಆಕ್ಸೈಡ್ ಎಮಿಷನ್, ಎರಡನೇದು ಶಕ್ತಿ ಬಹಳ ಕಡಿಮೆ ವೆಚ್ಚವಾಗಿ ನಮಗೆ ಬಹಳ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಮೇಜರ್ ಕಾನ್ಸೆಪ್ಟ್.
ನಾಲ್ಕು ಆರು. ಇಲ್ಲಿ ಸುಸ್ಥಿರ ನಿರ್ಮಾಣದ ಸಂಗತಿಯಲ್ಲಿ ಪರಿಗಣಿಸಬೇಕಾದ ಕೆಲವು ಪ್ರಮುಖವಾದ ಅಂಶಗಳ ಬಗ್ಗೆ ಉಲ್ಲೇಖ ಮಾಡಿ.
ಮೊದಲನೇದಾಗಿ ಮೆಟೀರಿಯಲ್ ಸೆಲೆಕ್ಷನ್ ಅಂತ ಕರಿತೀವಿ, ವಸ್ತುಗಳ ಆಯ್ಕೆ.
ಹ್ಮ್ ಹ್ಮ್
ಸಾಮಾನ್ಯವಾಗಿ ನಾವು ಯಾವುದೇ ಕಟ್ಟಡ ನಿರ್ವಹಣೆ ಮಾಡಬೇಕಾದ್ರೆ ಲೋಕಲಿ ಅವೈಲಬಲ್ ಮೆಟೀರಿಯಲ್, ನಮ್ಮ ಸುತ್ತಮುತ್ತಲ ಪರಿಸರದಲ್ಲಿ ಸಿಗುವಂತಹ ವಸ್ತುಗಳನ್ನು ತಗೊಂಡ್ರೆ, ಉದಾಹರಣೆಗೆ ಮರ, ಎನ್ವಿರಾನ್ಮೆಂಟ್ಗೆ ಅಲ್ಲಿ ಹೊಂದಾಣಿಕೆಯಾಗಿ ಬಂದಿರೋದ್ರಿಂದ ಅದ್ರದ್ದು ಡ್ಯೂರಬಿಲಿಟಿ ಹೆಚ್ಚಿಗೆ ಸಿಗೋದ್ರಿಂದ ನಮಗೆ ಹೆಚ್ಚು ಬಾಳಿಕೆ ಬರೋದು.
ಹಾಂ ಹಾಂ ಹಾಂ
ನಾವು ಹೊರಗಿನಿಂದ ತಂದ ಮರಗಳಾಗ್ಲಿ ಯಾವುದನ್ನ ಇಲ್ಲಿ ಬಳಸೋದ್ರಿಂದ ಸ್ವಲ್ಪ ದಿನಗಳ ನಂತರ ಬಿರುಕು ಬಿಡುವಂಥದ್ದು ಇದು ಸಾಮಾನ್ಯವಾಗಿರುತ್ತೆ.
ಹ್ಮ್ ಹ್ಮ್
ನಮ್ಮ ಸುತ್ತಮುತ್ತಲ ಪರಿಸರದಲ್ಲಿ ಸಿಗುವಂಥದ್ದು ಈ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಅಂತ ಏನ್ ಕರಿತೀವಿ ಅದು ಕೂಡ ಬಹಳ ಕಡಿಮೆ ಆಗುತ್ತೆ.
ಹೌದು. ಹ್ಮ್
ಓವರ್ ಆಲ್ ಅಂತ ತಗೊಂಡಾಗ ಕಟ್ಟಡ ನಿರ್ಮಾಣದ ವೆಚ್ಚ ಕೂಡ ಕಡಿಮೆ ಆಗುತ್ತೆ. ನಮ್ಮ ಪರಿಸರದಲ್ಲಿ ಸಿಗುವಂತ ವಸ್ತುಗಳನ್ನ ಉಪಯೋಗಿಸೋದ್ರಿಂದ ಹೆಚ್ಚು ಬಾಳಿಕೆ ಬರುತ್ತೆ ಒಂದು. ಎರಡನೇದು ವೇಸ್ಟ್ ರಿಡಕ್ಷನ್, ಮರುಬಳಕೆ. ಕನ್ಸ್ಟ್ರಕ್ಷನ್ ಆಗೋ ಸಮಯದಲ್ಲಿ ಏನೇನು ವೇಸ್ಟ್ ಜನರೇಟ್ ಆಗುತ್ತೆ ಅದನ್ನೆಲ್ಲ ಬಹಳ ಕಡಿಮೆ ಮಾಡಬಹುದು.
ಹ್ಮ್
ಸುಸ್ಥಿರ ನಿರ್ಮಾಣದಲ್ಲಿ ಸಿಗುವಂತ ಪ್ರಮುಖ ಅಂಶಗಳು ಸರ್, ಒಂದು ಮೆಟೀರಿಯಲ್ ಸೆಲೆಕ್ಷನ್, ಎರಡನೇದು ವೇಸ್ಟ್ ರಿಡಕ್ಷನ್, ಮೂರನೇದು ಇಂಡೋರ್ ಏರ್ ಕ್ವಾಲಿಟಿ ಅಂತ ಕರಿತೀವಿ.
ಹ್ಮ್
ಇದು ಮೂರು ನಾವು ಪರಿಗಣಿಸಬೇಕಾದಂತ ಪ್ರಮುಖ ಅಂಶಗಳು.
ಹ್ಮ್ ದುಡ್ಡಿದೆ ಅಂತ ಅನ್ಕೊಂಡು ನಾವು ಹೇಗೇಗೋ ಕೆಲಸ ಮಾಡೋದ್ಕಿಂತ ದುಡ್ಡಿದ್ರೂ ಪರಿಸರಕ್ಕೆ ಪೂರಕವಾಗಿ ಕೆಲಸಗಳನ್ನು ಮಾಡ್ತಾ ಹೋದರೆ ಅದೊಂಥರ ಅನುಕರಣೀಯವಾದ ಮಾರ್ಗದರ್ಶನವಾದ ಕೆಲಸ ಆಗ್ತದೆ. ಹ್ಮ್ ಕಾಮಗಾರಿಗಳನ್ನು ಎಷ್ಟೋ ಜನ ಬಹಳ ಕಡಿಮೆ ಖರ್ಚಿನಲ್ಲಿ ಸ್ಥಳೀಯವಾಗಿ ಸಿಗುವ ಸಂಪನ್ಮೂಲಗಳನ್ನು ಉಪಯೋಗಿಸಿಕೊಂಡು ನೆರವೇರಿಸಿಕೊಳ್ಳೋದಿದೆ.
ಹೌದು ಸರ್.
ಸುಸ್ಥಿರ ನಿರ್ಮಾಣದ ಕ್ಷೇತ್ರದಲ್ಲಿ ಆರ್ಥಿಕ ಪರಿಗಣನೆಗಳನ್ನು ನಮ್ಮ ಶ್ರೋತೃಗಳಿಗೆ ತಿಳಿಸ್ಬೇಕು.
ಒಂದು ಉದಾಹರಣೆ ನೀಡ್ತೀನಿ ನಾನು.
ಹ್ಮ್ ಹ್ಮ್
ಇದು ಇತ್ತೀಚೆಗೆ ಅಂದ್ರೆ ಒಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಇದೇ ತಿಂಗಳ ಒಂಬತ್ತನೇ ತಾರೀಕು Times of India news paper ಅಲ್ಲಿ ಪ್ರಕಟಣೆಗೊಂಡ ವಿಷಯ ಇದು.
ಹ್ಮ್ ಹಾಂ ಹಾಂ
ಚೆನ್ನೈಯಲ್ಲಿ ಎಲಾ ಗ್ರೀನ್ ಸ್ಕೂಲ್ ಅಂತ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಅದು ಟೋಟಲ್ ಕಟ್ಟಡ ನಿರ್ಮಾಣದ ವೆಚ್ಚ ಹತ್ತೊಂಬತ್ತು ಪಾಯಿಂಟ್ ಐದು ಆರು ಕೋಟಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಈ ಸಸ್ಟೈನಬಲ್ ಎನ್ವೈರನ್ಮೆಂಟ್ ಅಂದ್ರೆ ಸುಸ್ಥಿರ ನಿರ್ಮಾಣ ಮಾಡಬೇಕಾದ್ರೆ ಏನೇನು ಕ್ರಮಗಳನ್ನ ನಾವು ಕೈಗೊಳ್ತೀವಿ ಇದನ್ನ ಅಲ್ಲಿಗೆ ಇಂಪ್ಲಿಮೆಂಟ್ ಮಾಡಿದ್ರಿಂದ ವೆಚ್ಚ ಹದಿನೇಳು ಪಾಯಿಂಟ್ ಆರು ಸೊನ್ನೆ ಕೋಟಿಗೆ ಇಳಿಕೆ ಆಯಿತು. ಅಲ್ಲಿಗೆ ಓವರ್ ಆಲ್ ಒಂದು ಕೋಟಿ ತೊಂಬತ್ತೈದು ಲಕ್ಷ ರು ಕನ್ಸ್ಟ್ರಕ್ಷನ್ ವೆಚ್ಚದಲ್ಲಿ ಬಹಳ ಕಡಿಮೆ ಆಯಿತು. ಇದನ್ನ ಪರಿಗಣನೆಗೆ ತಗೊಂಡು ಅಲ್ಲಿನ ಸರ್ಕಾರ ಒಂದು ಕ್ಲೈಮೇಟ್ ಸಮ್ಮಿಟ್ ಅಂತ ಹೇಳ್ಬಿಟ್ಟು ಒಂದು ಕಾನ್ಫರೆನ್ಸ್ ನಡೆಯುತ್ತೆ. ಅದರಲ್ಲಿ ತಮಿಳುನಾಡಿನ ಮುಖ್ಯಮಂತ್ರಿಯಾದ ಎಂ ಕೆ ಸ್ಟಾಲಿನ್ ರವರು ಅಜ್ನರ್ ಅಣ್ಣ ಅವಾರ್ಡ್ ಅಂತ ಹೇಳ್ಬಿಟ್ಟು ಆ ಸ್ಕೂಲ್ಗೆ ಪ್ರಶಸ್ತಿ ನೀಡಿದ್ರು. ಇದರ ಮೂಲ ಉದ್ದೇಶ ಏನಂತ ಹೇಳಿದ್ರೆ, ನಾವು ಕನ್ವೆನ್ಷನಲ್ ಮೆಥಡ್ ಇಂದ ನಾವು ಕನ್ಸ್ಟ್ರಕ್ಷನ್ ಮಾಡಿದ್ರೆ ಹಣದ ಉಳಿತಾಯ ಆಗ್ತಿರ್ಲಿಲ್ಲ, ಎರಡನೇದು ಎನರ್ಜಿ ಕನ್ಸಂಪ್ಷನ್ ಜಾಸ್ತಿ ಆಗ್ತಾ ಇತ್ತು, ಮೂರನೇದು ಪರಿಸರ ಹಾನಿ ಜಾಸ್ತಿ ಆಗ್ತಾ ಇತ್ತು. ಯಾವಾಗ ನಾವು ಸುಸ್ಥಿರ ನಿರ್ಮಾಣ ಅಂತ ಹೋಗ್ತೀವಿ, ಇದು ಮೂರು ಕೂಡ ಬಹಳ ಕಡಿಮೆ ಆಗೋದ್ರಿಂದ ಮುಖ್ಯವಾಗಿ ಪರಿಸರದ ತೊಂದರೆ ಆಗೋದು ಅಥವಾ ಹಾನಿ ಆಗೋದನ್ನ ಬಹಳ ಕಡಿಮೆ ಮಾಡ್ತೀವಿ ಸರ್. ಇದೊಂದು ಸುಸ್ಥಿರ ನಿರ್ಮಾಣ ಅಂದಾಗ ನಮ್ಮ ಸುತ್ತಮುತ್ತಲ ಪರಿಸರದಲ್ಲಿ ಸಿಗುವ ವಸ್ತುಗಳನ್ನ ಹೆಚ್ಚಿಗೆ ಬಳಕೆ ಮಾಡೋದ್ರಿಂದ ಕಟ್ಟಡ ನಿರ್ಮಾಣ ಮಾಡಬೇಕು ತಗುಲೋ ವೆಚ್ಚ ಏನಿದೆ ಬಹಳ ಕೂಡ ಕಡಿಮೆ ಆಗ್ಬೋದು. ಎರಡನೇದು ಮೇಂಟೆನೆನ್ಸ್ ಅಂತ ಬಂದಾಗ ಅದಕ್ಕೂ ಕೂಡ ನಾವು ಹಣ ವ್ಯಯ ಮಾಡಬೇಕಾಗತ್ತೆ, ಅಲ್ಲೂ ಕೂಡ ಹಣವನ್ನ ಉಳಿಸಬಹುದು. ಇದು ಫೈನಾನ್ಷಿಯಲ್ ಬೆನಿಫಿಟ್ಸ್ ನಮಗೆ ಸಿಗುವಂತದ್ದು ಸರ್.
ಸುಸ್ಥಿರ ನಿರ್ಮಾಣದಲ್ಲಿ ನವೀನ ತಂತ್ರಜ್ಞಾನಗಳ ಬಗ್ಗೆ ಉಲ್ಲೇಖ ಮಾಡ್ಬೋದಾ ನೋಡಿ?
ನವೀನ ತಂತ್ರಜ್ಞಾನಗಳನ್ನು ಇನೋವೇಟಿವ್ ಟೆಕ್ನಾಲಜೀಸ್ ಅಂತ ಕರಿತೀವಿ ಸರ್. ಇದರಲ್ಲಿ ಮೊದಲನೇದಾಗಿ ಬಿಲ್ಡಿಂಗ್ ಇನ್ಫಾರ್ಮೇಶನ್ ಮಾಡೆಲಿಂಗ್ ಅಂತ ಒಂದು ಟೂಲ್ ನ ನಾವು ಯೂಸ್ ಮಾಡ್ತೀವಿ. ಇದರದ್ದು ಮೂಲ ಉದ್ದೇಶ ಏನಂತ ಹೇಳಿದ್ರೆ ಹೆಚ್ಚಿನ ಸಮಗ್ರತೆ ಮತ್ತೆ ನಿಖರತೆ ಇದರಿಂದ ಪಡಿಬಹುದು. ನಾವು ಒಂದು ಕಟ್ಟಡ ನಿರ್ಮಾಣ ಮಾಡಬೇಕಾದ್ರೆ ಪ್ರತಿಯೊಂದು ಆಂಗಲ್ ಇಂದನೂ ಮೂಲ ಉದ್ದೇಶ ಕಡಿಮೆ ಸಮಯದಲ್ಲಿ ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಶಕ್ತಿ ನೀಡಿ ಮತ್ತೆ ಹೆಚ್ಚು ಬಾಳಿಕೆ ಬರುವಂತ ಕಟ್ಟಡನ ನಿರ್ಮಾಣ ಮಾಡಬೇಕು. ಇದೆಲ್ಲ ಮಾಡ್ಬೇಕಂದ್ರೆ ಒಂದು ಪ್ರಾಪರ್ ಪ್ಲಾನ್ ಅನ್ನೋದು ನಮ್ಮಲ್ಲಿರಬೇಕು. ಹಾಗಾಗಿ ಬಿಲ್ಡಿಂಗ್ ಇನ್ಫಾರ್ಮೇಶನ್ ಮಾಡೆಲಿಂಗ್ ಅನ್ನೋ ಒಂದು ಟೂಲ್ ನ ಯೂಸ್ ಮಾಡೋದ್ರಿಂದ ಏನ್ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ ಹೆಚ್ಚಿನ ಸಮಗ್ರತೆ ಮತ್ತೆ ನಿಖರತೆ, ಎರಡನೇದು ಕಡಿಮೆ ತಪ್ಪುಗಳು ಮತ್ತೆ ದೋಷಗಳು ನಾವು ಕಾರ್ಯನಿರ್ವಹಿಸೋ ಸಮಯದಲ್ಲಿ, ಮೂರನೇದು ಹೆಚ್ಚಿನ ಸಾಮರ್ಥ್ಯ ಮತ್ತು ಉತ್ಪಾದಕತೆ, ಕಡಿಮೆ ವೆಚ್ಚ ಮತ್ತು ಕಡಿಮೆ ಸಮಯ, ಹಾಗೂ ಕೊನೆಯದಾಗಿ ಹೆಚ್ಚಿನ ಸ್ಥಿರತೆ ಮತ್ತೆ ಸುಸ್ಥಿರತೆ. ಈ ಎಲ್ಲವುಗಳನ್ನು ನಾವು ಬಿಲ್ಡಿಂಗ್ ಇನ್ಫಾರ್ಮೇಶನ್ ಮಾಡೆಲಿಂಗ್ ಅನ್ನೋ ಟೂಲ್ ಯೂಸ್ ಮಾಡಿ ಪಡೆಯಬಹುದು. ಇದರ ಜೊತೆಗೆ ಸ್ಮಾರ್ಟ್ ಬಿಲ್ಡಿಂಗ್ ಟೆಕ್ನಾಲಜೀಸ್ ಅಂತ ಕೂಡ ಯೂಸ್ ಮಾಡ್ತೀವಿ. ಉದಾಹರಣೆಗೆ I O T sensors ಅಂತ ಬರುತ್ತೆ. ನೀರನ್ನ ಉಳಿಸೋದಕ್ಕೋಸ್ಕರ ಈಗ ಸೆನ್ಸಾರ್ ಟ್ಯಾಪ್ ಅಂತ ಇರುತ್ತೆ. ಜಸ್ಟ್ ನನ್ನ ಕೈ ಟ್ಯಾಪ್ ಮುಂದೆ ಇಟ್ರೆ ಅದು ಸೆನ್ಸ್ ಆಗಿ ನೀರ್ ಬರುತ್ತೆ.
ಹತ್ರ ಹೋದಟ್ಟಿಗೆ
ಕಡಿಮೆ ಸಮಯದಲ್ಲಿ ನಾನು ಮತ್ತೆ ನನ್ನ ಕೈನ ಹಿಂಬದಿ ತಗೊಂಡಾಗ ಅದು ಆಫ್ ಆಗುತ್ತೆ. ಅದಂದ್ರೆ ನೀರಿನ ಉಳಿತಾಯ. ಇದೇ ರೀತಿ ಸೆನ್ಸಾರ್ ಡೋರ್ಸ್ ಕೂಡ ಇರುತ್ತೆ. ನಾನು ಒಂದು ಮಾಲ್ಗಳೆಲ್ಲ ಅಥವಾ ಎಲ್ಲರೂ ಹೋದಾಗ ನಿಂತಾಗ ಅದು ಸೆನ್ಸ್ ಆಗಿ ಡೋರ್ ಓಪನ್ ಆಗೋದು. ಇದೇ ರೀತಿ ಒಂದು ಬಿಲ್ಡಿಂಗ್ ಅಂತ ಅಂದಾಗ ಅಂದ್ರೆ ಯಾರಾದ್ರೂ ಮನುಷ್ಯರು ಅಥವಾ ಯಾರು ಇದ್ರೆ ಅದನ್ನ ಸೆನ್ಸ್ ಮಾಡಿ ಸ್ವಇಚ್ಛೆಯಿಂದ ಲೈಟ್ ಆನ್ ಆಗುವಂತದ್ದು, ಯಾರು ಇಲ್ಲದೆ ಇದ್ದಾಗ ಆಫ್ ಆಗುವಂತದ್ದು, ಮತ್ತೆ ಒಬ್ಬ ವ್ಯಕ್ತಿ ಇದ್ದಾಗ ಆ ಟೆಂಪರೇಚರ್ ಆ ರೂಮ್ ನಲ್ಲಿ ಏನಿದೆ ಅದು ಪರ್ಟಿಕ್ಯುಲರ್ ಎನ್ವೈರನ್ಮೆಂಟ್ ಗೆ ಸೆಟ್ ಆಗುವಂತದ್ದು. ಈ ರೀತಿ ಟೆಕ್ನಾಲಜೀಸ್ ಅಂದ್ರೆ ಇದನ್ನ ಸ್ಮಾರ್ಟ್ ಬಿಲ್ಡಿಂಗ್ ಟೆಕ್ನಾಲಜೀಸ್ ಅಂತ ಕರೆಯೋದ್ರಿಂದ. ಬಟ್ ದುಂದು ವೆಚ್ಚ ಸ್ವಲ್ಪ ಆಗತ್ತೆ, ಬಟ್ ಇದನ್ನ ಅಡ್ಯಾಪ್ಟ್ ಮಾಡೋದ್ರಿಂದ ನಮಗೆ ಒಂದು ಸುಸ್ಥಿರತೆ ನಿರ್ಮಾಣಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಕೊನೆಯದಾಗಿ ಹಸಿರು ಕಟ್ಟಡ ಪ್ರಮಾಣೀಕರಣ, ಅಂದ್ರೆ ಗ್ರೀನ್ ಸರ್ಟಿಫಿಕೇಟ್ ಅಂತ ಏನು ಕರಿತೀವಿ, ಹೆಚ್ಚಿಗೆ ಹಸಿರು ತುಂಬಿರಬೇಕು ಅನ್ನೋದು ಮೂಲ ಉದ್ದೇಶ ಸರ್.
ಹ್ಮ್ ಎಲೆಕ್ಟ್ರಿಕಲ್ ಕಾರುಗಳಿದ್ದಂಗೆ ಮೂಲ ಬಂಡವಾಳ ಹೆಚ್ಚು ಆಗ್ತತೆ, ಆದರೆ ದಿನನಿತ್ಯ ಅಂತೇನು ಖರ್ಚು ಬರೋದಿಲ್ಲ.
ಖರ್ಚು ಬರಲ್ಲ. ಹೌದು ಸರ್,
ಹಾಗೆ ತಂತ್ರಜ್ಞಾನ ಕೆಲವೊಂದು ಸಾರಿ ದುಬಾರಿ ಅನಿಸಿದ್ರೂ ಅದು ಪರಿಸರಕ್ಕೆ ಪೂರಕವಾಗಿರುತ್ತೆ, ಹಿತು ಅನಿಸುತ್ತೆ. ಈ ರೀತಿಯ ಕೆಲಸಗಳು ನಿರಂತರವಾಗಿ ನಡೀತಾ ಇರ್ತವೆ ತಾಂತ್ರಿಕ ಕ್ಷೇತ್ರದಲ್ಲಿ.
ಹೌದು ಸರ್,
ತಮ್ಮ ಕಾಲೇಜಿನಲ್ಲೂ ವಿದ್ಯಾರ್ಥಿಗಳಿಗೆ ಈ ರೀತಿಯ ವಿಷಯಗಳ ಬಗ್ಗೆ ಉಪನ್ಯಾಸ ಮಾಡ್ತಾ ಇರ್ತೀರಿ, ತರಬೇತಿ ಕೊಡ್ತಾ ಇರ್ತೀರಿ ಅಲ್ವಾ?
ಹೌದು ಸರ್.
ಹ್ಮ್
ಪಠ್ಯಪುಸ್ತಕದಲ್ಲಿ ನಮ್ಮ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಏನಿದೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಇದನ್ನು ನಾವು ಹೇಳ್ತೀವಿ ಸರ್ ವಿದ್ಯಾರ್ಥಿಗಳು.
ಹ್ಮ್ ಹ್ಮ್ ಕಾರ್ಯಾಗಾರಗಳು ನಡೀತಾ ಇರ್ತವಲ್ವಾ, ಸೆಮಿನಾರ್ಗಳು, ವರ್ಕ್ಶಾಪ್ಗಳು?
ಹೌದು, ಇದರ ಮೇಲೆ ತುಂಬ ವರ್ಕ್ಶಾಪ್ಸ್ ಎಲ್ಲ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಮೂಲ ಉದ್ದೇಶ ಇದರ ಬಗ್ಗೆ ಹೆಚ್ಚು ತಿಳುವಳಿಕೆ ನೀಡಬೇಕು.
ಹ್ಮ್ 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 ಹೌದು,
ಯಾಕೆಂದರೆ ಮುಂದಿನ ಪೀಳಿಗೆಗೂ ಕೂಡ ನಮ್ಮ ಎನ್ವೈರ್ನ್ಮೆಂಟ್ ಏನಿದೆ ಅದನ್ನ ಪ್ರೊಟೆಕ್ಟ್ ಮಾಡಿ ವರ್ಕ್ಶಾಪ್ಸ್ ಎಲ್ಲ ಮಾಡ್ತಾ ಇರ್ತೀವಿ.
ನಿಜ. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತು ಕೇಂದ್ರೀಯ ಮಾಲಿನ್ಯ ನಿಯಂತ್ರಣ ಮಂಡಳಿಯು ಸಹ ಈ ನಿಟ್ಟಿನಲ್ಲಿ ಕೆಲವೊಂದು ಮಾರ್ಗಸೂಚಿಗಳನ್ನು ರೂಪಿಸಿ ಕಾರ್ಯಗತ ಮಾಡಲಿಕ್ಕೂ ಇಂಜಿನಿಯರ್ಗಳಿಗೆ ಮತ್ತು ಆಡಳಿತ ಮಾಡೋರಿಗೂ ಷರತ್ತುಗಳನ್ನು ಹೇಳ್ತಾ ಪರಿಸರದ ಅನುಕೂಲಕ್ಕೆ, ಪರಿಸರ ಕೆಟ್ಟಷ್ಟು ಸಮಸ್ಯೆ ಆಗ್ತದೆ ಅಂತ ಅಂದ್ಕೊಂಡು ಆ ಒಂದು ಸಂಗತಿಗಳನ್ನು ಅನುಷ್ಠಾನ ಮಾಡಲಿಕ್ಕಾಗಿ ಒತ್ತಾಯನೂ ಮಾಡೋದಿದೆ ಅಲ್ವಾ?
ಹೌದು ಸರ್,
ಈ ಸುಪ್ರೀಂ ಕೋರ್ಟು, ಹೈಕೋರ್ಟ್ಗಳು ಸಹ ಪರಿಸರ ಚೆನ್ನಾಗಿರ್ಬೇಕು ಅನ್ಕೊಂಡು ಎಷ್ಟೋ ಕ್ಷೇತ್ರಗಳಲ್ಲಿ ಮಾರ್ಗಸೂಚಿಗಳನ್ನ ಹೇರೋದಿದೆ. ಹೀಗೆ ಇರಬೇಕು, ಹೀಗೆ ಮಾಡಬೇಡಿ ಅಂತ ಅನ್ಕೊಂಡು ಹೇಳೋದಿದೆ ಅಲ್ವಾ?
ಹೌದು ಸರ್. ಒಂದು ಉದಾಹರಣೆ ಅಂತ ಹೇಳಿದ್ರೆ ಬೆಂಗಳೂರ್ದು ಒಂದು ಉದಾಹರಣೆ ತಗೋತೀನಿ.
ಹ್ಮ್ ಹ್ಮ್ ಹಾಂ ಹಾಂ
ಬೆಂಗಳೂರಲ್ಲಿ ಝೆಡ್ ಇ ಡಿ ಓಮ್ಸ್ ಅಂತ ಇದೆ. ಸಾಮಾನ್ಯವಾಗಿ ಇದು ವೈಟ್ ಫೀಲ್ಡ್ ಮತ್ತೆ ದೊಡ್ಡಬಳ್ಳಾಪುರ ರೋಡಲ್ಲಿ ಈ ರೀತಿ ಕಟ್ಟಡ ನಿರ್ಮಾಣ ಆಗಿದೆ.
ಹ್ಮ್ ಹಾಂ ಹಾಂ
ಇದು ನಿರ್ಮಾಣ ಆಗಬೇಕಾದ್ರೆ ಇದನ್ನ ಝೆಡ್ ಇ ಡಿ ಓಮ್ಸ್ ಅಂತ ಕರಿತೀವಿ, ಝೀರೋ ಎನರ್ಜಿ ಡೆವಲಪ್ಮೆಂಟ್ ಓಮ್ಸ್ ಅಂತ ಕರಿತೀವಿ.
ಓಹೋ ಹೋ
ಇದರ ಮೂಲ ಉದ್ದೇಶ ಅಂದ್ರೆ ಮಣ್ಣನ್ನ ನಾವು ಏನ್ ತಗೊಂಡಿದೀವಿ ಅಂದ್ರೆ ಕಟ್ಟಡ ನಿರ್ಮಾಣ ಮಾಡಬೇಕಾದ್ರೆ ಇದನ್ನ ಬ್ರಿಕ್ಸ್ ಯೂಸ್ ಮಾಡೋದ್ರ ಬದಲು ಆ ಟಾಪ್ ಲೇಯರ್ ಸಾಯಿಲ್ನ ನಾನೂರು ಡಿಗ್ರಿ ಸೆಂಟಿಗ್ರೇಡ್ನಲ್ಲಿ ಬೇಯಿಸಿ ಆ ಮಣ್ಣನ್ನು ಉಪಯೋಗಿಸ್ತಾ ಇದೀವಿ.
ಹ್ಮ್ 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 ಹಾಂ ಹಾಂ ಹ್ಮ್
ಅಂದರೆ ಇಟ್ಟಿಗೆ ಬದಲು ಮಣ್ಣು.
ಹ್ಮ್ ಹ್ಮ್ ಹ್ಮ್
ಮತ್ತು ಎರಡನೇದಾಗಿ ನೀರು, ಯಾವುದೇ ಮನೆ ಕಟ್ಟಬೇಕಾದ್ರೆ ಬೇಕಿರೋದ್ರಿಂದ ಅಲ್ಲಿ ಏನು ವಾಟರ್ ರೆಡ್ಯೂಸ್ ಆಗುತ್ತೆ, ವೇಸ್ಟ್ ಜನರೇಟ್ ಆಗಿದ್ದನ್ನ ಅದನ್ನೇ ರೀಸೈಕಲ್ ಮಾಡಿ ಅದನ್ನೇ ಮತ್ತೆ ಕನ್ಸ್ಟ್ರಕ್ಷನ್ಸ್ಗೆ ಯೂಸ್ ಮಾಡುವಂಥದ್ದು.
ಹ್ಮ್ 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 ಹ್ಮ್
ಅಂದರೆ ಹೊರಗಿನಿಂದ ತರುವಂಥ ಅವಶ್ಯಕತೆ ಇಲ್ಲ. ಎನರ್ಜಿ ಫ್ರೆಂಡ್ಲಿ, ಓಝೋನ್ ಲೇಯರ್ ಅಂತ ನಾವು ಏನು ಕರಿತೀವಿ, ಪಲ್ಯೂಟ್ ಮಾಡ್ತಾ ಇದ್ದೀವಿ ಈ ಎನ್ವೈರ್ನ್ಮೆಂಟ್ ಆಕ್ಟಿವಿಟೀಸಿಂದ.
ಹ್ಮ್
ಈ ಎಲ್ಲ ತಿಳುವಳಿಕೆನ ಮನಸ್ಸಲ್ಲಿ ಇಟ್ಕೊಂಡು ಈ ಝೆಡ್ ಇ ಡಿ ಹೋಮ್ಸ್ ಅಂತ ಕನ್ಸ್ಟ್ರಕ್ಟ್ ಆಗಿದೆ. ಪರ್ಟಿಕ್ಯುಲರ್ಲಿ ಇದು ಬೆಂಗಳೂರಲ್ಲಿ ಹಲವಾರು ಕಡೆ ಈ ಯೋಜನೆ ಗೌರ್ಮೆಂಟ್ ಇಂದ ಪ್ರೇರಣೆಗೊಂಡು ಸುಮಾರು ಕಡೆ ಕನ್ಸ್ಟ್ರಕ್ಷನ್ ಆಗಿದೆ ಸರ್.
ಅನುಷ್ಠಾನ ಆಗ್ತಾ ಇದೆ. ನಿಜ. ಬರೋ ದಿನಗಳು ಆಶಾದಾಯಕವಾಗಿರ್ತವಂತ ಕಡೆ ನಾವು ಜೀವನ ಮಾಡಬೇಕು.
ಹೌದು ಸರ್,
ಬರೋ ದಿನಗಳು ಕೆಟ್ಟವಾಗಿರ್ತವೆ, ಭೀಕರವಾಗಿರ್ತವೆ, ಭಯಾನಕವಾಗಿರ್ತವೆ ಅಂತ ಅಂದ್ಕೊಂಡು ಆಲೋಚನೆ ಮಾಡಿದಷ್ಟು ನಮ್ಮ ಜೀವನನ ಅತಂತ್ರ ಅನಿಸ್ಬಿಡುತ್ತೆ ಅಲ್ವಾ ಡಾಕ್ಟ್ರೇ?
ಹೌದು ಸರ್.
ನಿಜ. ಸುಸ್ಥಿರ ನಿರ್ಮಾಣ ಕುರಿತಂತೆ ತಾವು ವಿಷಯಗಳನ್ನು ಉಲ್ಲೇಖ ಮಾಡ್ತಾ ಪ್ರಸ್ತಾಪ ಮಾಡ್ತಾ ನಾವೆಲ್ಲರೂ ಆ ನಿಟ್ಟಿನಲ್ಲಿ ಸಾಗಬೇಕನ್ಕೊಂಡು ನಿಮ್ಮ ಈ ಮಾತುಗಳು ಹೇಳಿದ್ವು. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಕೇಳುಗರೆ, ಇಲ್ಲಿವರೆಗೂ ಮಾಹಿತಿಯನ್ನು ಒದಗಿಸಿದವರು, ವಿಚಾರಗಳನ್ನು ಪ್ರಸ್ತಾಪ ಮಾಡಿದವರು ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದ ಸಹ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಮನು ಕೆ ಸಿ ಅವರು. ಅವರ ಸಂಖ್ಯೆಯನ್ನು ಗಮನಿಸಿಕೊಳ್ಳಿ, ಒಂಬತ್ತು ಒಂಬತ್ತು ಆರು ನಾಲ್ಕು ಎರಡು ನಾಲ್ಕು ಆರು ಸೊನ್ನೆ ಒಂಬತ್ತು ಎರಡು. ಸಂಖ್ಯೆ ಮತ್ತೊಮ್ಮೆ ಒಂಬತ್ತು ಒಂಬತ್ತು ಆರು ನಾಲ್ಕು ಎರಡು ನಾಲ್ಕು ಆರು ಸೊನ್ನೆ ಒಂಬತ್ತು ಎರಡು.
ಇದುವರೆಗೆ ಎಂಸಿಇ ತಂತ್ರಸುಧಾ ಬಿತ್ತರವಾಯಿತು. ಕಾರ್ಯಕ್ರಮದ ನಿರ್ಮಾಣ ಡಾಕ್ಟರ್ ವಿಜಯ್ ಅಂಗಡಿ.
ಸಂಕಲನಕ್ಕೆ ಸಹಕಾರ ಶಮಿತಾ ಜೈನ್.
ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.